ಶುಭ ಸಮಾರಂಭಕ್ಕೆ ತೆರಳುವುದೆಂದರೆ ಸಂತೋಷದ ವಿಷಯ. ಅದರಲ್ಲೂ ಮದುವೆ ಸಮಾರಂಭಕ್ಕೆ ತೆರಳುವುದೆಂದರೆ ಖುಷಿಯ ವಿಚಾರ. ಹೀಗೆ ಮದುವೆ ಸಮಾರಂಭಕ್ಕೆ ತೆರಳುವ ಮುನ್ನ ಹತ್ತು ಹಲವು ಸಿದ್ಧತಾ ಕಾರ್ಯಗಳನ್ನು ನಡೆಸ್ತೇವೆ. ಪ್ರಮುಖವಾಗಿ ಡ್ರೆಸ್ಗಳನ್ನು ಖರೀದಿ ಮಾಡುವುದು, ಮದುವೆ ದಿನ ಮಾಡಬೇಕಾದಂತಹ ಕೆಲಸ ಕಾರ್ಯಗಳನ್ನು ಮುಂಚಿತವಾಗಿ ಮಾಡಿ ಮುಗಿಸುವುದು, ಹೀಗೆ ಹಲವು ಸಿದ್ಧತೆಗಳನ್ನು ನಡೆಸ್ತೇವೆ. ಆದರೆ ಮದುವೆಯ ದಿನ ನಾವು ಪಾಲಿಸಬೇಕಾದಂತಹ ಅಂಶಗಳನ್ನು ಕೆಲವೊಂದು ಸಂದರ್ಭದಲ್ಲಿ ಕೆಲವರು ಪಾಲಿಸುವುದಿಲ್ಲ. ಅದು ಯಾವೆಲ್ಲ ಅಂಶಗಳು ಹಾಗೂ ಯಾವೆಲ್ಲ ಅಂಶಗಳನ್ನು ಪಾಲಿಸಬೇಕು ಮದುವೆ ದಿನ ಎಂಬುವಂಥದ್ದನ್ನು ನಾವೀಗ ನೋಡುವ. ಹೌದು, ಸಮಯಕ್ಕೆ ಸರಿಯಾಗಿ ಹೋಗಿ, ಮದುವೆ ಸಮಾರಂಭಗಳಿಗೆ ಸಾಧ್ಯವಾದಷ್ಟು ಬೇಗನೆ ಹೊರಡಿ. ಲೇಟ್ ಆದರೆ ಅಚ್ಚುಮೆಚ್ಚಿನ ಕ್ಷಣಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಮುಹೂರ್ತ ಲೇಟ್ ಎಂದು ತಡವಾಗಿ ಹೋಗುವುದನ್ನು ತಪ್ಪಿಸಿ. ಹಾಗೆ ಬೇಗನೆ ಹೊರಟ್ರೆ ನಿಮಗೆ ಅಲ್ಲಿ ಕುಟುಂಬದವರ ಜೊತೆ, ಬಂಧು ಬಳಗದವರ ಜೊತೆ, ಸ್ನೇಹಿತರ ಜೊತೆ ಹೆಚ್ಚು ಬೆರೆಯಲು ಸಮಯಾವಕಾಶ ಲಭಿಸ್ತದೆ. ಆದ್ರಿಂದ ಸಮಯಕ್ಕೆ ಸರಿಯಾಗಿ ಹೋಗಿ. ವಧುವರರಿಗೆ ಅವರ ಹೊಸ ಜೀವನಕ್ಕೆ ಶುಭ ಕೋರುವುದು ನಿಮ್ಮ ಕರ್ತವ್ಯ. ಅವರ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹೃತ್ಪೂರ್ವಕವಾಗಿ ಆಶಿಸಿ, ಹಾರೈಸಿ, ಆಶೀರ್ವದಿಸಿ. ನಿಮ್ಮ ಪ್ರೀತಿಯ ಮಾತುಗಳು ಅವರಿಗೆ ತುಂಬಾ ಪ್ರೋತ್ಸಾಹ ನೀಡುತ್ತವೆ. ಸರಿಯಾದ ಉಡುಪು ಧರಿಸಿ. ಸರಿಯಾದ ಉಡುಪು ಅಂದ್ರೆ ಹೇಗೆ? ಮದುವೆ ಸಮಾರಂಭಕ್ಕೆ ತೆರಳುವಾಗ ಸಾಧ್ಯವಾದಷ್ಟು ಸಾಂಪ್ರದಾಯಿಕ ಬಟ್ಟೆ ಬರೆಗಳನ್ನು ಧರಿಸಿ. ಇದರಿಂದ ಸಮಾರಂಭಕ್ಕೆ ಗೌರವ ನೀಡಿದಂತಾಗುತ್ತದೆ. ನೀವು ಧರಿಸಿದ ಬಟ್ಟೆ ಅತಿಯಾಗಿ ಮಿಂಚುವಂತಿರದೆ ಸರಳವಾಗಿದ್ರೆ ಉತ್ತಮ. ಊಟ ವ್ಯರ್ಥ ಮಾಡಬೇಡಿ, ಇದು ಬಹುಮುಖ್ಯವಾದಂತಹ ವಿಚಾರ. ಮದುವೆ ಊಟದ ಸಂದರ್ಭದಲ್ಲಿ ತಮಗೆ ಬೇಕಾದಷ್ಟನ್ನು ಮಾತ್ರ ಬಡಿಸಿಕೊಳ್ಳಿ, ಅನಗತ್ಯವಾಗಿ ಹೆಚ್ಚು ಬಡಿಸಿ ವೇಸ್ಟ್ ಮಾಡಬೇಡಿ. ಇದರಿಂದ ಆಹಾರಕ್ಕೆ ಗೌರವ ನೀಡಿದಂತಾಗುತ್ತದೆ. ಊಟದ ವೇಳೆ ಇತರರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಿ. ಹಾಗೆ ಇನ್ನೊಂದು ವಿಷಯ, ಊಟದ ಸಂದರ್ಭದಲ್ಲಿ ಬಡಿಸುವವರು, ಊಟ ಮಾಡುವವರು ಬೇಡ ಎಂದು ಹೇಳಿದ ಐಟಮ್ ಅನ್ನು ಒತ್ತಾಯವಾಗಿ ಬಡಿಸಬೇಡಿ. ಮತ್ತೊಂದು ಗಮನಿಸಬೇಕಾದಂತಹ ಅಂಶ, ಮದುವೆ ಸಮಾರಂಭದಲ್ಲಿ ನೆಲದಲ್ಲಿ ಕುಳಿತು ಊಟ ಮಾಡುವ ವ್ಯವಸ್ಥೆ ಇದ್ದಲ್ಲಿ ಅದಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಿ. ಮಂಡಿ ನೋವು ಅಂತಹ ಅನಿವಾರ್ಯ ಕಾರಣವಿದ್ದರೆ ಮಾತ್ರ ಟೇಬಲ್ ಅನ್ನು ಆಯ್ಕೆ ಮಾಡಿ. ಇದರಿಂದ ನಮ್ಮ ಸಂಸ್ಕೃತಿಗೂ ಗೌರವ ಕೊಟ್ಟಂತಾಗುತ್ತದೆ. ಫೋಟೋ ಸೆಷನ್ನ ಸಂದರ್ಭದಲ್ಲಿ ಫೋಟೋ ತೆಗೆಯುವಾಗ ಇತರರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಿ. ಅದರಲ್ಲೂ ಬಹುಮುಖ್ಯವಾಗಿ ವಧುವರರು ಹಾಗೂ ಅವರ ಕುಟುಂಬದವರು ಫೋಟೋ ತೆಗೆಯುವಾಗ ತಮಗೆ ಮನೆಗೆ ತೆರಳಲು ಲೇಟ್ ಆಗುತ್ತಿದೆ ಎಂಬ ಕಾರಣದಿಂದ ಅವಸರವಸರವಾಗಿ ದಯವಿಟ್ಟು ಅವರು ಫೋಟೋ ತೆಗೆಯುವಾಗ ಅಡ್ಡ ಹೋಗಬೇಡಿ. ಹಾಗೇನೆ ಫೋಟೋ ಸೆಷನ್ನ ಸಂದರ್ಭದಲ್ಲಿ ತಾಳ್ಮೆಯಿಂದ ಇರಿ, ತಮ್ಮ ಸರದಿಗಾಗಿ ವೇಟ್ ಮಾಡಿ. ಈ ರೀತಿ ಮಾಡುವಂಥದ್ದು ಒಳ್ಳೆಯ ಲಕ್ಷಣ.
ಕೊನೆಯದಾಗಿ, ಮದುವೆ ಸಮಾರಂಭದಿಂದ ಮರಳುವಾಗ ಹೇಳಿ ಹೋಗಿ. ಕುಟುಂಬದವರು ಬಂಧುವರ್ಗಾದಿಗಳಾದರೆ ವಧುವರರ ಜೊತೆಗೆ ಮಾತ್ರವಲ್ಲ, ಆಮಂತ್ರಣ ನೀಡಿದ ಅವರ ಹೆತ್ತವರ ಜೊತೆಗೂ, ಸ್ನೇಹಿತರು ಆತ್ಮೀಯರಾಗಿದ್ದಲ್ಲಿ ಕನಿಷ್ಠ ಪಕ್ಷ ವಧುವರರ ಜೊತೆಗಾದರೂ ಬರುತ್ತೇನೆಂದು ಹೇಳಿ ಹೋಗಿ. ಇದು ಸಭ್ಯತೆಯ ಲಕ್ಷಣ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಂದು ಮದುವೆಗೆ ತೆರಳಿದ್ರೆ ಅಲ್ಲಿ ಪಾಲಿಸಬೇಕಾದಂತಹ ಅಂಶಗಳು ಯಾವೆಲ್ಲ ಎಂಬುದಾಗಿ ವಿವರಿಸಿರುವೆ. ಇನ್ನು ಮುಂದೆ ನೀವು ಮದುವೆಯ ಫಂಕ್ಷನ್ಗೆ ತೆರಳಿದಾಗ ನಾನು ಈ ವಿಡಿಯೋದಲ್ಲಿ ಹೇಳಿದಂತಹ ಅಂಶಗಳನ್ನು ಪಾಲಿಸಿ, ಇದರಿಂದ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದೊಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ರಿಗೂ ಟೇಕ್ ಕೇರ್, ಬಾಯ್, ವಂದನೆಗಳು.